ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಈಗಾಗಲೇ 3 ದಿನಗಳ ಹಿಂದೆ ಸಾಕ್ಷಿ ಸಮೇತ ಒಂದು ವಿಡಿಯೋವನ್ನು ಮಾಡಿದ್ವಿ. ಅದು prayagrajನಲ್ಲಿ 29ನೇ ತಾರೀಕು ಆದಂತಹ ದುರ್ಘಟನೆಗೆ ಸಂಬಂಧಪಟ್ಟ ವಿಡಿಯೋ. ಈಗ ಇದರ ಹಿಂದೆ ಯಾವುದಾದ್ರೂ ಸಂಚು ನಡೆದಿದ್ಯಾ, ದುಷ್ಕರ್ಮಿಗಳು ಕಾಲ್ತುಳಿತದ ಹಿಂದೆ ಇದ್ರಾ, ಇದನ್ನ ಬೇಕು ಅಂತಲೇ ಮಾಡಿದ್ರಾ ಅಂತ ಈಗ ತನಿಖೆ ಶುರುವಾಗಿದೆ. ಇಲ್ಲಿಯವರೆಗೆ ಸರ್ಕಾರ ಆಗಲಿ ಅಧಿಕಾರಿಗಳಾಗಲಿ ಒಂದೇ ಒಂದು ಮಾತನ್ನು ಆಡಿಲ್ಲ. ನಾವೆಲ್ಲರೂ ಅಂದುಕೊಂಡಿದ್ದು ಒಂದು ಜಾಗದಲ್ಲಿ ಕಾಲ್ತುಳಿತ ಆಗಿದೆ ಅಂತ, ಆದರೆ 3 ಜಾಗದಲ್ಲಿ ಕಾಲ್ತುಳಿತ ಆಗಿದೆ. ಕುಂಭಮೇಳದಲ್ಲಿ ಈಗ ಅನುಮಾನ ಹುಟ್ಟು ಹಾಕಿದ್ದ ಕಾಲ್ತುಳಿತದ ದುರ್ಘಟನೆ ಈಗ 16,000 ಫೋನ್ ನಂಬರ್ಗಳ ಕಡೆಗೆ ಹೋಗಿದೆ. ಈ 16,000 ಫೋನ್ ನಂಬರ್ಗಳೇ ಯಾಕೆ, ಕೋಟ್ಯಾಂತರ ಜನರು ಇದ್ರಲ್ಲ ಅಂತ ಅನ್ನಿಸಬಹುದು. ಆದರೆ ಘಟನೆ ನಡೆದ ದಿನದಿಂದ 16,000 ಫೋನ್ ನಂಬರ್ಗಳು ಸ್ವಿಚ್ ಆಫ್ ಆಗಿವೆ. ಅದ್ಯಾಕೆ ಈ ನಂಬರ್ಗಳು ಸ್ವಿಚ್ ಆಫ್ ಆಗಿವೆ, 3 ಕಡೆ ಕಾಲ್ತುಳಿತದಲ್ಲಿ ಆಗಿದ್ದೇನೋ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮಹಾಕುಂಭಮೇಳ ಅತ್ಯದ್ಭುತವಾಗಿ ನಡೀತಾ ಇದೆ. ಇದರ ಮಧ್ಯೆ ನಡೆದದ್ದು ಅದೊಂದು ದುರ್ಘಟನೆ. ಸಂಗಮ್ ನೋಸ್ನಲ್ಲಿ ನಡೆದ ಕಾಲ್ತುಳಿತ. ಇಲ್ಲಿಯವರೆಗೆ ಸರ್ಕಾರ ಯಾವುದೇ ರೀತಿಯ ಮಾತಾಡಿರಲಿಲ್ಲ. yogi Adityanath ಅವರು ಕೂಡ ಯಾವುದೇ ಸಣ್ಣ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿರಲಿಲ್ಲ. ಪೊಲೀಸ್ ಅಧಿಕಾರಿಗಳು ಕೂಡ ಮಾತಾಡಲಿಲ್ಲ. ಆದರೆ ಘಟನೆ ನಡೆದದ್ದು ಹೇಗೆ ಅನ್ನೋದನ್ನ ಸಂಪೂರ್ಣವಾಗಿ ಹದ್ದುಗಣ್ಣಲ್ಲಿ ಪರಿಶೀಲನೆ ಮಾಡ್ತಾ ಇದ್ರು. ಮೊನ್ನೆ ಅಮಿತಾಬ್ ಯಶ್, STFನ ಮುಖ್ಯಸ್ಥ, ಇವರ ತಂಡದ ಜೊತೆಗೆ ಬರ್ತಾರೆ. ಅದೇ ಕುಂಭಮೇಳದ prayagrajಗೆ ಬಂದವರೇ ತಮ್ಮ ತನಿಖೆಯನ್ನ ಪ್ರಾರಂಭ ಮಾಡ್ತಾರೆ. ಗೆಳೆಯರೆ, 29ನೇ ತಾರೀಕು ಕಾಲ್ತುಳಿತ ಆಗಿದ್ದು 3 ಜಾಗದಲ್ಲಿ. ಮೊದಲನೆಯದ್ದು ಸಂಗಮ್ ನೋಸ್, ಅಂದ್ರೆ 3 ನದಿಗಳು ಸೇರೋ ಜಾಗ. ಅಲ್ಲಿ ಭಕ್ತರು ನದಿಯ ದಡದಲ್ಲಿ ಮಲಗಿದ್ರು. ಬೆಳಗ್ಗೆ ಎದ್ದು ಮೊದಲು ಸ್ನಾನ ಮಾಡಬೇಕು ಅಂತ ಮಲಗಿದ್ದವರ ಮೇಲೆ ಇದ್ದಕ್ಕಿದ್ದ ಹಾಗೆ ತುಳಿದುಕೊಂಡು ಹೋಗ್ತಾರೆ. ಹಾಗಾಗಿ 30 ಜನರು ಸಾವಿಗೀಡಾದ್ರು. ಇನ್ನು ಎರಡನೆಯದ್ದು GT ರೋಡ್ನಲ್ಲಿ ನಡೆದ ಘಟನೆ. ಅಲ್ಲಿ ಇಂಥದ್ದೇ ಪ್ರಯತ್ನ ನಡೆದಿತ್ತು, ಆದರೆ ಸಾವು ನೋವುಗಳು ಆಗಿಲ್ಲ. ಮತ್ತು ಮೂರನೆಯದ್ದು ಜ್ಯೂಸಿ ಅನ್ನೋ ಜಾಗದಲ್ಲಿ ಕಾಲ್ತುಳಿತ ಪ್ರಯತ್ನ ಆಗಿತ್ತು. ಆ ಜಾಗದಲ್ಲಿ ಬ್ಯಾಗುಗಳನ್ನ ಮತ್ತು ಚಪ್ಪಲಿಗಳನ್ನ ಬಿಟ್ಟು ಜನರು ಓಡಿ ಹೋಗಿದ್ರು. ಅದನ್ನ JCBಯಿಂದ ತೆರವುಗೊಳಿಸಿದ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಇಷ್ಟೆಲ್ಲ ಆದ್ರೂ ಇಲ್ಲಿಯೂ ಅಂತಹ ದೊಡ್ಡ ಮಟ್ಟದ ಸಾವು ನೋವುಗಳು ಆಗಿಲ್ಲ. ಬಹಳಷ್ಟು ಜನರು ಸಾವಿಗೀಡಾಗಿದ್ದು ಸಂಗಮ್ ನೋಸ್ ಬಳಿ. ಇದೇ ಸಂಗಮದ ಬಳಿ ಆ ದಿನ ಇದ್ದಂತಹ ಫೋನ್ ನಂಬರ್ಗಳನ್ನ ಇಟ್ಕೊಂಡು ತನಿಖೆಯನ್ನ ಶುರು ಮಾಡಿದ್ರು. ಒಟ್ಟು 16,000 ಫೋನ್ ನಂಬರ್ಗಳು ಆ ಸಂದರ್ಭದಲ್ಲಿ ಆಕ್ಟಿವ್ ಆಗಿ ಇದ್ವು. ಆ 16,000 ಫೋನ್ ನಂಬರ್ಗಳನ್ನ ಒಂದೊಂದಾಗಿ ಟ್ರೇಸ್ ಮಾಡೋ ಕೆಲಸವನ್ನ ಈಗ ಕೇಂದ್ರದ ಗುಪ್ತಚರ ದಳ, uttar pradeshದ ಬೇಹುಗಾರಿಕಾ ಪಡೆ, ಜಿಲ್ಲಾ ಪೊಲೀಸ್ ಜೊತೆಗೆ ಸ್ಪೆಷಲ್ ಟಾಸ್ಕ್ ಫೋರ್ಸ್, ಇಷ್ಟು ತಂಡಗಳು ಏಕಕಾಲಕ್ಕೆ ತನಿಖೆಯನ್ನ ನಡೆಸ್ತಾ ಇವೆ. ಅದು ಕೂಡ ಪರಸ್ಪರ ಸಮನ್ವಯ ಮಾಡಿಕೊಂಡು ಸ್ಪಷ್ಟವಾದ ಮಾಹಿತಿಯನ್ನ ತೆಗೆಯೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಮಗೆಲ್ರಿಗೂ ಅನ್ನಿಸಬಹುದು, ಕೋಟ್ಯಾಂತರ ಜನರಲ್ಲಿ 16,000 ಫೋನ್ಗಳು ಆಕ್ಟಿವ್ ಆಗಿದ್ರೆ ಅದೇನು ದೊಡ್ಡ ವಿಷಯ ಅಂತ.
ಆದರೆ ಈ 16,000 ಫೋನ್ಗಳಲ್ಲಿ ಬಹಳಷ್ಟು ಫೋನ್ಗಳು ಕಾಲ್ತುಳಿತ ನಡೆದ ನಂತರ ಸ್ವಿಚ್ ಆಫ್ ಆಗಿವೆ. ಹಾಗಾದ್ರೆ ಯಾಕೆ ಸ್ವಿಚ್ ಆಫ್ ಆದವು? ಇದರ ಹಿಂದೆ ಏನಾದರೂ ಸಂಚು ಇರಬೇಕು ತಾನೇ? ಈಗಾಗಲೇ ನಾವು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ವಿ, ಒಂದಷ್ಟು ಜನರು ರಾತ್ರೋರಾತ್ರಿ ಈ ಜಾಗದಲ್ಲಿ ಕುಡ್ಕೊಂಡು ಬಂದ ಹಾಗೆ ಇರ್ತಾರೆ, ಅದರಲ್ಲಿ ನೂರಾರು ಜನರು ಇದ್ರು ಅನ್ನೋ ವರದಿಗಳು ಈಗ ಬರ್ತಾ ಇವೆ. ಹಾಗೆ ಬಂದವರು akhilesh yadav ಗೆ ಜಿಂದಾಬಾದ್ ಅನ್ನೋ ಘೋಷಣೆಗಳನ್ನ ಕೂಗ್ತಾರೆ. ಇನ್ನೊಂದು ವಿಡಿಯೋದಲ್ಲಿ ಏಕಕಾಲಕ್ಕೆ ಕೆಂಪು ಟೋಪಿ ಮತ್ತು ಕೆಂಪು ಬಾವುಟ ಹಿಡ್ಕೊಂಡವರು ಎಲ್ಲರನ್ನ ತಳ್ತಾರೆ. ಇನ್ನೊಂದು ತಂಡ ಬಂದು ಬ್ಯಾರಿಕೇಡ್ಗಳನ್ನ ಮುರಿದು ಹಾಕುತ್ತೆ. ಆ ಬ್ಯಾರಿಕೇಡ್ಗಳನ್ನ ಮುರಿದು ಹಾಕಿದ್ದವರಲ್ಲಿ ಬಹುತೇಕರು ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಿದ್ರು. ಇದೆಲ್ಲವೂ CCTVಯಲ್ಲಿ ರೆಕಾರ್ಡ್ ಆಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಈಗಾಗಲೇ 126 ಜನರ ಮುಖಗಳನ್ನ ಪತ್ತೆ ಹಚ್ಚಲಾಗಿದೆ. ಈ ರೀತಿಯ ದುರ್ಘಟನೆಗೆ ಕಾರಣರಾಗಿರೋದನ್ನ AI ಬಳಸಿ ಪತ್ತೆ ಹಚ್ಚಿದ್ದಾರೆ. ಒಬ್ಬೊಬ್ಬರನ್ನು ಲಿಸ್ಟ್ ಮಾಡ್ತಾ ಇದ್ದಾರೆ. ಇನ್ನೂ ಎಷ್ಟು ಜನರು ಸಿಗ್ತಾರೆ ಗೊತ್ತಿಲ್ಲ. ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ yogi Adityanath ಹೇಳಿದ್ದಾರೆ, ಈ ದುಷ್ಕೃತ್ಯದ ಹಿಂದೆ ಯಾವುದೇ ಶಕ್ತಿಗಳಿದ್ರೂ ಬಿಡಲ್ಲ ಅಂತ. ನಮ್ಮೆಲ್ಲರ ಕಣ್ಣಿಗೆ yogi Adityanath ಕಠೋರವಾಗಿ ಕಾಣಿಸಬಹುದು. ನಿನ್ನೆ ನಡೆದ ವಸಂತ ಪಂಚಮಿಯ ಪುಣ್ಯಸ್ನಾನದ ತಯಾರಿ ನೋಡೋಕೆ prayagrajಗೆ ಬರ್ತಾರೆ. ಆದರೆ ಮೊದಲು ಅವರು ಹೋಗಿದ್ದು ಸ್ವರೂಪ್ ರಾಣಿ ನೆಹರು ಆಸ್ಪತ್ರೆಗೆ. ಯಾಕಂದ್ರೆ 29ನೇ ತಾರೀಕು ಕಾಲ್ತುಳಿತದಲ್ಲಿ ಗಾಯಾಳುಗಳಾಗಿದ್ದವರನ್ನ ಭೇಟಿ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಕೈ ಮುಗಿತಾರೆ. ಜೊತೆಗೆ ಏನೂ ಆಗಲ್ಲ, ಬೇಜಾರು ಮಾಡ್ಕೋಬೇಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಲ್ಲ ಕಣ್ರಿ, ಕೈ ಮುಗಿದು ಕೇಳಿಕೊಳ್ತಾರೆ. ಗೆಳೆಯರೆ, ಕೈ ಮುಗಿಯೋದು ದೊಡ್ಡ ವಿಷಯ ಅಂತ ನಮಗೆ ಅನ್ನಿಸಲ್ಲ. ಯಾಕಂದ್ರೆ ನಮ್ಮ ರಾಜಕಾರಣಿಗಳು ಕಳ್ಳರ ಹಾಗೆ ಮತ ಕೇಳುವಾಗ ಕೈ ಮುಗಿತಾರೆ. ಆದರೆ yogi Adityanath ಮತ ಕೇಳುವಾಗ ಇಲ್ಲಿಯ ತನಕ ಕೈ ಮುಗಿದ್ದದ್ದನ್ನ ನೀವು ನೋಡಿರಲ್ಲ. ಇದಕ್ಕೆ ಕಾರಣ ಏನಂದ್ರೆ ಅವರು ರಾಜಕಾರಣಿ ಅಲ್ಲ, ಒಬ್ಬ ಸಂತ. ನೀವೇನಾದ್ರೂ ಗೋರಖ್ಪುರದ ಅವರ ಆಶ್ರಮವನ್ನು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಅವ್ರನ್ನ ಭೇಟಿ ಮಾಡೋಕೆ, ಆಶೀರ್ವಾದ ಪಡೆಯೋಕೆ ಸಾವಿರಾರು ಜನರು ಬರ್ತಾ ಇದ್ರು. ಆಶೀರ್ವಾದ ಮಾಡ್ತಾ ಇದ್ದವರು ಈ yogi Adityanath. ಹಾಗಾಗಿ ಅವರ ವ್ಯಕ್ತಿತ್ವ ಇರೋದೇ ಹಾಗೆ, ಅವರು ಯಾರಿಗೂ ಕೈ ಮುಗಿಯಲ್ಲ. ಆದ್ರೆ ಮೊದಲ ಬಾರಿಗೆ ಕಾಲ್ತುಳಿತದಲ್ಲಿ ಗಾಯಾಳು ಆಗಿದ್ದವರಿಗೆ ಕೈ ಮುಗಿತಾರೆ. ಪ್ರಾಮಾಣಿಕವಾಗಿ ಸಂತರಾದವರು ಕೆಲಸ ಮಾಡ್ತಾ ಇದ್ರೆ ಇಂತಹ ದುಷ್ಟರು ಬಂದು ಅದನ್ನು ಕೂಡ ಹಾಳು ಮಾಡೋ ಪ್ರಯತ್ನ ಮಾಡ್ತಾರೆ ಅಂದ್ರೆ ಏನ್ರಿ ಹೇಳ್ಬೇಕು? ಈ ಕುಂಭಮೇಳವನ್ನ ಇಡೀ ಜಗತ್ತೇ ತಿರುಗಿ ನೋಡ್ತಾ ಇದ್ರೆ ನಮ್ಮ ಒಳಗೆ ಇರೋ ದುಷ್ಟರು, ದುಷ್ಕರ್ಮಿಗಳು ಹೀಗೆ ಯಾವನೋ ರಾಜಕಾರಣಿಯ ಕಕ್ಕ ತಿನ್ನೋಕೆ, ಅವರನ್ನ ಮೆಚ್ಚಿಸೋಕೆ ಹೋಗ್ತಾರೆ. ಇಲ್ಲಿ ದುಡ್ಡಿನ ಹಂಚಿಕೆ ಕೂಡ ಆಗಿರುತ್ತೆ ಬಿಡಿ. ಗೆಳೆಯರೆ, ಈ ಮಹಾಕುಂಭಕ್ಕೆ ಇಲ್ಲಿಯವರೆಗೂ ಅಂದ್ರೆ 2ನೇ ತಾರೀಕಿನವರೆಗೆ 35 ಕೋಟಿ ಜನರು ಈಗಾಗಲೇ ಬಂದಿದ್ದಾರೆ. ನಿನ್ನೆ ವಸಂತ ಪಂಚಮಿ ದಿನ ಕೂಡ 10 ಕೋಟಿಯಷ್ಟು ಜನರ ನಿರೀಕ್ಷೆ ಇತ್ತು. ಆದರೆ 1.5 ಕೋಟಿಯಷ್ಟು ಹೆಚ್ಚು ಜನರು ಬಂದಿದ್ದಾರೆ. ಅಂದ್ರೆ 10 ಕೋಟಿ ನಿರೀಕ್ಷೆ ಇದ್ರೆ 11.5 ಕೋಟಿಯಷ್ಟು ಜನರು ಬಂದಿದ್ದಾರೆ. ಬರಬೇಡಿ ಅಂದ್ರು ಇಡೀ ದೇಶದ ಜನರು ಬರ್ತಾನೆ ಇದ್ದಾರೆ, ವಿದೇಶದಿಂದ ಕೂಡ ಬರ್ತಾನೆ ಇದ್ದಾರೆ. ಎಲ್ಲಿಯೂ ತೊಂದರೆ ಆಗದ ರೀತಿ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ನಾವೆಲ್ಲರೂ ನೋಡಿದ್ರೆ ಅದು ಗೊತ್ತಾಗತ್ತೆ. ಜನವರಿ 13ನೇ ತಾರೀಕು ಯಾವ ರೀತಿಯ ಸಂಭ್ರಮ ಇತ್ತೋ ಇಂದಿಗೂ ಅದೇ ರೀತಿಯ ಸಂಭ್ರಮವನ್ನು ಅಲ್ಲಿ ನಾವು ಕಾಣ್ತೇವೆ. 29ನೇ ತಾರೀಕು ಅಖಾಡದ ಸಾಧುಗಳು ಸ್ನಾನವನ್ನ ಮಾಡಿರಲಿಲ್ಲ.
ಆದರೆ ನಿನ್ನೆ ಬೆಳಿಗ್ಗೆ ಎದ್ದು 2 ಗಂಟೆಯಿಂದಲೇ ಸಂಗಮಕ್ಕೆ ಹೋಗೋ ಅವಕಾಶ ಮಾಡಿಕೊಟ್ಟಿದ್ರು. ಇಲ್ಲಿ ಒಂದೊಂದು ಅಖಾಡಕ್ಕೂ ಸಮಯವನ್ನು ನಿಗದಿ ಮಾಡಿರ್ತಾರೆ. ಒಂದು ಅಖಾಡ ಸ್ನಾನ ಮುಗಿಸಿ ಬರೋವರೆಗೂ ಇನ್ನೊಂದು ಅಖಾಡ ಹೋಗುವಂತಿಲ್ಲ. ಒಂದೊಂದು ಅಖಾಡಗಳು ಹೋಗುವಾಗ ಕೂಡ ಶಿಷ್ಯಂದಿರನ್ನ ಕರೆದುಕೊಂಡು ಜೊತೆಗೆ ಅವರ ವಾಹನಗಳ ರೀತಿ ಬಳಸೋ ಪ್ರಾಣಿಗಳು, ಬಳಸೋ ಶಸ್ತ್ರಾಸ್ತ್ರಗಳು ಹಿಡಿದು ಮೆರವಣಿಗೆ ಮೂಲಕ ಹೋಗ್ತಾರೆ. ಅದನ್ನ ನೋಡೋದೇ ಒಂದು ಅನುಭವ. ನೋಡೋಕೆ ಎರಡು ಕಣ್ಣು ಸಾಕಾಗಲ್ಲ, ಅಂತಹ ಸಂಭ್ರಮ ಅಲ್ಲಿರುತ್ತೆ. ಎಲ್ಲ ಅಖಾಡಗಳ ಪುಣ್ಯಸ್ನಾನ ಮುಗಿಯೋಕೆ ರಾತ್ರಿ ಆಗಿತ್ತು. ಅಷ್ಟು ಸಮಯ ಕೊಟ್ಟು ಗಡಿಬಿಡಿ ಮಾಡದೆ, ಜನರು ತಳ್ಳಾಟ ಮಾಡದ ಹಾಗೆ ಮಾಡಿಕೊಂಡು ಬ್ಯಾರಿಕೇಡ್ಗಳನ್ನು ಹಾಕಿ ವಿಶೇಷವಾಗಿ yogi Adityanath ಅವರೇ ನಿಂತು ಮಾಡಿಸಿರೋ ವ್ಯವಸ್ಥೆ. ಕಾಲ್ತುಳಿತ ಆದ ನಂತರ yogi Adityanath prayagrajನಲ್ಲೇ ಇದ್ದಾರೆ. ಅಲ್ಲಿಯೇ ಇದ್ದು ಪ್ರತಿಯೊಂದನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಪ್ರಧಾನಿ ಮೋದಿ ಅವರು ಕೂಡ ಆಗಾಗ ಕರೆ ಮಾಡಿ ವಿಚಾರಿಸ್ತಾ ಇದ್ದಾರೆ. ಆದ್ರೆ yogi Adityanath ಅವರ ಮನಸ್ಸಿಗೆ ತುಂಬಾ ನೋವಾಗಿದೆ. ಯಾಕಂದ್ರೆ ಯೋಗಿ ಅವರನ್ನ ಈ ರೀತಿ ನಾನು ನೋಡಿದ್ದು ಅವರು ಮೊದಲ ಬಾರಿ MP ಆಗಿ ಬಂದಂತಹ ಸಂದರ್ಭದಲ್ಲಿ. ಸಂಸತ್ನಲ್ಲಿ ಯೋಗಿ ಅವರನ್ನ ಯಾರೋ ಅವಿವೇಕಿ ಏನೋ ಪದ ಬಳಕೆ ಮಾಡಿ ನಿಂದಿಸಿದ್ದ. ಆಗ ಅವರ ಕಣ್ಣಲ್ಲಿ ನೀರನ್ನು ನೋಡಿದ್ದು ಬಿಟ್ರೆ ಈಗ ನಾನು ನೋಡಿದ್ದೇನೆ. ಈಗ ಅವರಿಗೆ ಇರೋದು ಒಂದೇ, ಈ ದುಷ್ಕೃತ್ಯ ಮಾಡಿದವರು ಯಾರು ಅಂತ ಗೊತ್ತಾಗಬೇಕು ಅನ್ನೋದು. ಅವರು ಸಿಕ್ಕಿ ಹಾಕಿಕೊಂಡ್ರು ಅಂದ್ರೆ ಅವರ ಕತೆ ಮುಗೀತು. ಕೊನೆಗೆ ಆ ಶಿವನೇ ಬಂದರೂ ಕಾಪಾಡೋಕೆ ಆಗಲ್ಲ. ಆ ರೀತಿ ಅವರು ಕಾಣಿಸ್ತಾ ಇದ್ರು. ಇಲ್ಲಾಂದ್ರೆ yogi Adityanath ಯಾವಾಗಲೂ ನಗ್ನಗ್ತಾ ಇರೋದನ್ನ ನಾವು ನೋಡಿದ್ದೀವಿ. yogi Adityanath ಕಷ್ಟಗಳಿಗೆ ಮಿಡಿಯೋ ಮನುಷ್ಯರಾಗಿ ಕಾಣಿಸ್ತಾರೆ. ಕಠೋರವಾದ ನಿರ್ಧಾರ ತಗೊಳ್ಳೋ ವಜ್ರಾಯುಧದ ರೀತಿಯ ವ್ಯಕ್ತಿತ್ವ ಇರೋ ವ್ಯಕ್ತಿ. ಈ ರೀತಿಯ ವ್ಯಕ್ತಿತ್ವವನ್ನ ನಾವು ಭಾರತದಲ್ಲಿ ನೋಡೋಕೆ ಸಾಧ್ಯವೇ ಇಲ್ಲ. ಎಲ್ಲ ರಾಜಕಾರಣಿಗಳನ್ನ ನೋಡಿದ್ರೆ ನಮ್ಮೆಲ್ಲರಿಗೂ ಕಾಣಿಸೋದು ಕಳ್ಳನ ಮಕ್ಕಳ ಹಾಗೆ. ಆದ್ರೆ yogi Adityanath ಬೇರೆಯದ್ದೇ ರೀತಿ ವ್ಯಕ್ತಿತ್ವ ಇರೋ ವ್ಯಕ್ತಿ. ಗೆಳೆಯರೆ, ಇನ್ನೂ ಒಂದು ವಿಷಯ ಅಂದ್ರೆ ಕುಂಭಮೇಳ ಶುರುವಾದಾಗ ಅಂದ್ರೆ ಜನವರಿ 13ರಿಂದ 16ನೇ ತಾರೀಕಿನವರೆಗೆ ಸಾಧುಗಳ ವೇಷ ಧರಿಸಿ ಕೆಲವರು ಓಡಾಡ್ತಾ ಇದ್ರು. ಯಾಕೋ ಅನುಮಾನ ಬಂದು ಅವರನ್ನ ಪರಿಶೀಲನೆ ಮಾಡಿದ್ರು. ಅದರಲ್ಲಿ ಇಬ್ಬರನ್ನ ನಾಗಾ ಸಾಧುಗಳೇ ಹಿಡಿದು ಕೊಟ್ಟಿದ್ರು. ಹೆಸರುಗಳನ್ನ ಕೇಳಿದ್ರೆ ಹಿಂದೂಗಳ ಹೆಸರುಗಳನ್ನ ಹೇಳಿದ್ರು. ಕೊನೆಗೆ ನೋಡಿದ್ರೆ ಈ 6 ಜನರು ಮುಸಲ್ಮಾನರು. ಒಬ್ಬನ ಹೆಸರು ಅಯೂಬ್ ಖಾನ್, ಇನ್ನೊಬ್ಬ ಮಹಮ್ಮದ್ ರಶೀದ್, ಮತ್ತೊಬ್ಬ ಮಹಮ್ಮದ್ ಅಬ್ದುಲ್ಲಾ ಅಂತ. ಇವರನ್ನ ಕರೆದುಕೊಂಡು ಹೋಗಿ ರುಬ್ಬಿದಾಗ ಹೇಳ್ತಾರೆ, ನಾವು ಭಿಕ್ಷೆ ಬೇಡೋಕೆ ಬಂದಿದ್ವಿ, ನಾವು ಹಾಗೆಯೇ ಬಂದ್ರೆ ಭಿಕ್ಷೆ ಕೊಡಲ್ಲ ಅಂತ ಸಾಧುಗಳ ರೀತಿ ವೇಷ ಧರಿಸಿ ಬಂದಿದ್ವಿ ಅಂತಾರೆ. ಅವರ ಅಡ್ರೆಸ್, ID ಎಲ್ಲ ತಗೊಂಡು ಚೆನ್ನಾಗಿ ರುಬ್ಬಿ ಕಳಿಸಿದ್ರು ಪೊಲೀಸರು. ಇನ್ನು ಸಂಗಮದ ಹೊರಗಡೆ ಬಾಂಗ್ಲಾದಿಂದ ಬಂದಿದ್ದ ರೋಹಿಂಗ್ಯಾಗಳು ಅಂಗಡಿಗಳನ್ನ ಹಾಕಿಕೊಂಡಿದ್ರು. ಮೊದಲು ಅದಕ್ಕೆ ನಿಷೇಧ ಹೇರಿ ಖಾಲಿ ಮಾಡಿಸಿದ್ರು. ಇಲ್ಲಿ ಕೆಲವರು ಕಮೆಂಟ್ಸ್ ಹಾಕಬಹುದು, ಸಂಗಮದ ಹೊರಗೆ ಅಂಗಡಿ ಹಾಕಿದ್ರೆ ಏನ್ರಿ ಕಷ್ಟ ಅಂತ. ಇಲ್ಲಿ ಒಂದೇ ಒಂದು ಸಣ್ಣ ಪ್ರಮಾದ ಆದ್ರೂ ಇಡೀ ಮಹಾಕುಂಭಮೇಳದ ಮೇಲೆ ಬ್ಲ್ಯಾಕ್ ಮಾರ್ಕ್ ಆಗತ್ತೆ ಅನ್ನೋದ್ರಿಂದ ಈ ಸಣ್ಣ ವಿಷಯಗಳನ್ನ ಪೊಲೀಸರು ನೋಡಿ ಕ್ರಮ ತಗೊಂಡಿದ್ರು. ಇಲ್ಲಿ uttar pradesh ದ ಎಲ್ಲ ಅಧಿಕಾರಿಗಳನ್ನ prayagrajಗೆ ಕರೆಸಿಕೊಂಡಿದ್ದಾರೆ. prayagrajದ ಕುಂಭಮೇಳ ನಡೀತಿರೋ ಕುಂಭ ಸಿಟಿ ಜಾಗವನ್ನೇ ಒಂದು ಜಿಲ್ಲೆಯಾಗಿ ಮಾಡಿದ್ದಾರೆ. ಅಲ್ಲಿ ಬೇರೆ ಬೇರೆ ಠಾಣೆಗಳನ್ನ ಮಾಡಿದ್ದಾರೆ. ಗಂಗೇಶ್ವರ ಮಹಾದೇವ್ ಠಾಣ, ಕಲ್ಪವಾಸಿ ಠಾಣ, ಸಾಂಸ್ಕೃತಿಕ್ ಗ್ರಾಮ ಠಾಣ, ಅಣ್ಣಾ ಕ್ಷೇತ್ರ ಠಾಣ, ವೇದಿಕ್ ಟೆಂಟ್ ಸಿಟಿ ಠಾಣ, ಕಾಕ್ ಚೌಕ್ ಠಾಣ, ಕಿಲಾಘಾಟ್ ಠಾಣ, ಹೀಗೆ 10 ಝೋನ್, 25 ಸೆಕ್ಟರ್, 155 ಪೊಲೀಸ್ ಔಟ್ಪೋಸ್ಟ್ಗಳನ್ನು ಮಾಡಿದ್ದಾರೆ. ಇದೆಲ್ಲ ಕೇವಲ ಕುಂಭ ಸಿಟಿ ಮಾಡಿದ್ದಾರಲ್ಲ ಅಲ್ಲಿರೋದು. ಇಷ್ಟು ದಿನ ಕುಂಭಮೇಳದಲ್ಲಿ ಲಾಠಿಯನ್ನು ಉಪಯೋಗಿಸದ ಪೊಲೀಸರು ಈಗ ಮತ್ತೆ ಲಾಠಿ ಹಿಡ್ಕೊಂಡು ಕೆಲಸ ಶುರು ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರೋ ದುಷ್ಕರ್ಮಿಗಳು ಮಾಡಿದ ದುಷ್ಕೃತ್ಯ. ರಾತ್ರಿ ಹಗಲು ಕೆಲಸ ಮಾಡಿದ ಪೊಲೀಸರಿಗೆ ಇವರು ಕೊಟ್ಟ ಪಟ್ಟ ದಕ್ಷ ಅಧಿಕಾರಿಗಳು ಅಲ್ಲ ಅಂತಾನೋ, ಇಲ್ಲ ಅಂದ್ರೆ ಇವರು ಸರಿಯಾಗಿ ಕೆಲಸ ಮಾಡಲ್ಲ ಅಂತಾನೋ. ಈಗ ಅದಕ್ಕೆ ಅಲ್ಲಿ ರೂಲ್ಸ್ ಬ್ರೇಕ್ ಮಾಡಿದ್ರೆ ಒದೆಗಳು ಬೀಳ್ತಾ ಇವೆ. ಏನೇ ಆದರೂ 16,000 ಫೋನ್ ನಂಬರ್ಗಳು ಸದ್ಯದಲ್ಲೇ ಪತ್ತೆಯಾಗ್ತವೆ. ಆಮೇಲೆ ಇದೆ ಮುಂದಕ್ಕೆ ಮಾರಿ ಹಬ್ಬ. ಆದರೂ yogi Adityanath ಅವರನ್ನ ಈ ರೀತಿ ನೋಡೋದೇ ಬೇಸರ ಅನಿಸುತ್ತೆ. ನಿಮಗೇನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೇ, ಕಾಲ್ತುಳಿತದ ಹಿಂದಿರೋ ಅಸಲಿಯತ್ತಿಗೆ ಸಂಬಂಧಿಸಿದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.